ಅಖಿಲ ಭಾರತ ಬೌದ್ಧರ ವೇದಿಕೆ ಹಾಗೂ ಭಾರತೀಯ ಬೌದ್ಧ ಮಹಾಸಭಾ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟದಿಂದ ಬುದ್ಧಗಯ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನ ಅಂಗವಾಗಿ ಜುಲೈ ಇಪ್ಪತ್ತೈದರಂದು ದೆಹಲಿ ಚಲೋ ಹಾಗೂ ಮುಂದಿನ ಆಗಸ್ಟ್ ಐದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಕರ್ನಾಟಕ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನೆ ಕುರಿತು ಇಂದು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಹಾಗೂ ಜೈ ಮಾದಿಗ ಬೌದ್ಧಿಕ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಿಆರ್ ಮುನಿರಾಜುರವರು, ಬುದ್ಧಿ ಸೊಸೈಟಿ ಆಫ್ ಇಂಡಿಯಾ ಅಧ್ಯಕ್ಷರಾದ ರಾಮಾಜಿ ನಿಂಬಾರೇರವರು ಹಾಗೂ ಲಯನ್ ಬಾಲಕೃಷ್ಣರವರು, ಬುದ್ಧ ಟ್ರಸ್ಟ್ ಡಾಕ್ಟರ್ ಸುರೇಂದ್ರರವರು, ಶಂಕರ್ ಲಿಂಗಯ್ಯರವರು, ಸುರೇಂದ್ರರವರು ಮತ್ತು ಶಿವಕುಮಾರ್ ರವರು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡರು.
ಪತ್ರಿಕಾಗೋಷ್ಠಿ ಅತ್ಯಂತ ಮುಖ್ಯವಾದಂಥ ಪತ್ರಿಕಾಗೋಷ್ಠಿ ಇದು. ಈಗಾಗಲೇ ಬುದ್ಧಗಯ ವಿಮೋಚನೆ ಆಗಬೇಕು ಅಂತ ಹೇಳಿ ಡಾಕ್ಟರ್ ಎಂ ವೆಂಕಟಸ್ವಾಮಿಯವರ ನೇತೃತ್ವದಲ್ಲಿ ಬಿ ಎಸ್ ಐ ಹೋರಾಟವನ್ನು ಕರ್ನಾಟಕದಲ್ಲಿ ಸುಮಾರು ಕಡೆ ಹೋರಾಟವನ್ನು ಮಾಡಿದೆ. ಬೆಂಗಳೂರಲ್ಲಿ ಹತ್ತೊಂಬತ್ತು ಆರು, ಮೈಸೂರಲ್ಲಿ ಏಳು ಏಳನೇ ತಾರೀಕು, ಕಲಬುರಗಿಯಲ್ಲಿ ಹದಿನಾಲ್ಕನೇ ಹದಿನಾಲ್ಕು ಏಳು, ಮತ್ತು ಬೆಳಗಾವಿನಲ್ಲಿ ಇಪ್ಪತ್ತನೇ ತಾರೀಕು ದೊಡ್ಡ ಸಭೆ ಮತ್ತು ಚಿಂತನ ಮಂಥನ ಸಭೆಗೋಷ್ಠಿಯನ್ನು ಮಾಡಿ ಇಲ್ಲಿ ಸಂಘಟನೆ ಮಾಡಿದ್ದೇವೆ. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ದೆಹಲಿ ಚಲೋ ಕಾರ್ಯಕ್ರಮ ಇದೆ. ಜಂತರ್ ಮಂತರ್ನಲ್ಲಿ ದೆಹಲಿನಲ್ಲಿ ಬುದ್ಧಗಯ ವಿಮೋಚನೆ ಆಗಬೇಕು ಅಂತ ಹೇಳಿ ಭಾರಿ ಬೃಹತ್ ಹೋರಾಟವನ್ನು ಬೌದ್ಧ ಬಿಕ್ಕುಗಳು ಅಖಿಲ ಭಾರತ ಬೌದ್ಧರ ವೇದಿಕೆಯಿಂದ ಸಂಘಟನೆ ಸಂಘಟನೆ ಮಾಡಲಾಗಿದೆ. ಆ ಒಂದು ಕಾರ್ಯಕ್ರಮಕ್ಕೆ ಭಾರತದ ಅನೇಕ ರಾಜ್ಯಗಳಿಂದ ಹಲವಾರು ಸಂಘ ಸಂಸ್ಥೆಗಳು ಪಾಲ್ಗೊಳ್ತವೆ ಮತ್ತು ಬೇರೆ ಬೇರೆ ದೇಶದಿಂದ ಈ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಳ್ತಾರೆ. ಈಗಾಗಲೇ ಬುದ್ಧಗಯ ವಿಮೋಚನೆ ಆಗಬೇಕು ಅಂತ ಹೇಳಿ ಗಯಾದಲ್ಲಿ ಧರಣಿ ನಡೀತಾ ಇದೆ. ನೂರ ಅರವತ್ತನೇ ದಿನ ಇವತ್ತಿಗೆ ಚಳಿ ಗಾಳಿ ಮಳೆನಲ್ಲಿ ಬೌದ್ಧ ಬಿಕ್ಕುಗಳು ಧರಣಿಯನ್ನು ಕೂತಿದ್ದಾರೆ. ಬಿಹಾರದ ಸರ್ಕಾರ ಈ ಬಿಕ್ಕುಗಳ ಹೋರಾಟವನ್ನ ಹತ್ತಿಕ್ಕಬೇಕು ಅಂತ ಪ್ರಯತ್ನವನ್ನ ಮಾಡ್ತಾ ಇದೆ.
ಸಾವಿರದ ಒಂಬೈನೂರ ಹದಿನೈದರಿಂದ ಈ ಹೋರಾಟ ನಿರಂತರವಾಗಿ ಸಾಗಿದೆ. ಬಿ ಟಿ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಬಿ ಟಿ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತನ್ನು ಸರ್ಕಾರ ಬೌದ್ಧ ಗಯಾದ ಮೇಲೆ ಹಾಕಿ, ಟ್ರಸ್ಟ್ ಮೇಲೆ ಹಾಕಿ, ಹಿಂದೂ ಧರ್ಮೀಯರು ನಾಲ್ಕು ಜನ, ಬೌದ್ಧರು ನಾಲ್ಕು ಮೆಂಬರನ್ನು ಮಾಡಿದ್ದಾರೆ. ಡಿ ಸಿ ನೇತೃತ್ವದಲ್ಲಿ ಆಡಳಿತ ಮಂಡಳಿಯನ್ನು ನೇಮಕ ಮಾಡಿದೆ. ಇದು ಸಂವಿಧಾನ ವಿರೋಧಿ ತನ, ಇದು ಷಡ್ಯಂತರ, ಇದು ಹುನ್ನಾರ. ಒಂದು ಬೌದ್ಧ ಧರ್ಮವನ್ನು ತುಳಿಯೋದಕ್ಕೆ ಈ ರೀತಿ ಒಂದು ಹುನ್ನಾರ ನಡೆದಿದೆಯಲ್ಲ, ಇದು ಅನ್ಯ ಧರ್ಮದ ಮೇಲೆ ನಡೆದ ದಾಳಿ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಏನು ಬೌದ್ಧ ಗಯಾದಲ್ಲಿ ಬುದ್ಧರಿಗೆ ಜ್ಞಾನೋದಯ ಆದಂಥ ಪವಿತ್ರ ಸ್ಥಳ, ಅದನ್ನು ಇವತ್ತು ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ. ಅನ್ಯ ಧರ್ಮದ ಬ್ರಾಹ್ಮಣ ಸಮಾಜದವರು ನಾಲ್ಕು ಜನ ಮೆಂಬರನ್ನು ಮಾಡಿ, ಬುದ್ಧ ಬೌದ್ಧರನ್ನು ನಾಲ್ಕು ಜನ ಮೆಂಬರ್ ಮಾಡಿ ಈ ರೀತಿ ನಡೆಸುವಂಥ ದಾಳಿ ಇದೆಯಲ್ಲ, ಇದು ಬುದ್ಧರಿಗೆ ಮಾಡಿದಂಥ ಅವಮಾನ. Tathagata Gautam Buddha, Bodhisattva doctor B R Ambedkar ಅವರಿಗೆ ಮಾಡಿದಂಥ ಮಹಾ ಒಂದು ದ್ರೋಹ, ಅನ್ಯಾಯ. ಏನು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ಸಂವಿಧಾನ ಜಾರಿ ಆದಮೇಲೆ ಹಳೆ ಕಾಯ್ದೆಯನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಕಾಯ್ದೆಯನ್ನು ಬರ್ಖಾಸ್ತು ಮಾಡಬೇಕಾಯಿತು, ರದ್ದು ಮಾಡಬೇಕಾಯಿತು, ನಿರಸನ ಮಾಡಬೇಕಾಯಿತು. ಆದರೆ ಹಳೆ ಕಾಯ್ದೆಯನ್ನು ಮುಂದುವರ್ಸ್ಕೊಂಡು ಬರೋದಿದೆಯಲ್ಲ, ಇದು ಬಹುದೊಡ್ಡ ಬಹುಜನರಿಗೆ ಮಾಡಿದಂಥ ಅಪಮಾನ. ಇದು ಬುದ್ಧನ ಧಮ್ಮದಲ್ಲಿ ಇಡೀ ದೇಶ ವಿದೇಶದಲ್ಲಿ ಸುಮಾರು ಐನೂರು ಮಿಲಿಯನ್ ಜನ ಬೌದ್ಧ ಧರ್ಮದಲ್ಲಿದ್ದಾರೆ. ಭಾರತದಲ್ಲಿ ಬುದ್ಧ ಹುಟ್ಟಿದಂಥ ಜಾಗದಲ್ಲಿ ಬೌದ್ಧ ಧರ್ಮವನ್ನು ಏನು ದಾಳಿ ಮಾಡಿದರು ಅದು ಮುಂದುವರೆದ ಭಾಗ ಇದು. ಆ ಕಾರಣದಿಂದ ಬೌದ್ಧ ಭಿಕ್ಕುಗಳು ಆಕಾಶ್ ಲಾಮರವರ ನೇತೃತ್ವದಲ್ಲಿ ಏನು ಅಲ್ಲಿ ಧರಣಿ ನಡೀತಾ ಇದೆ, ಆ ಧರಣಿಯಲ್ಲಿ ನೂರಾರು ಭಿಕ್ಕುಗಳು ಏನು ಭಾಗವಹಿಸಿದ್ದಾರೆ. ಅತ್ಯಂತ ಶಾಂತಿ ಪ್ರಿಯರು ಭಿಕ್ಕುಗಳು. ಆ ಶಾಂತಿ ಪ್ರಿಯ ಭಿಕ್ಕುಗಳ ಮೇಲೆ ಬಿಹಾರ ಸರ್ಕಾರ ದಾಳಿ ಮಾಡ್ತಾ ಇದೆ. ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಬಿಹಾರ ಸರ್ಕಾರಕ್ಕೆ, ಕೂಡಲೇ ಬಿ ಟಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಕಾಯ್ದೆಯನ್ನು ರದ್ದು ಮಾಡಿ, ಸಂವಿಧಾನಾತ್ಮಕ ರದ್ದು ಮಾಡಿ, ಇದನ್ನು ಬೌದ್ಧರಿಗೆ ಮುಕ್ತವಾಗಿ ಬಿಟ್ಟುಕೊಡಬೇಕು, ಅಲ್ಲಿ ಬುದ್ಧನ ಪವಿತ್ರ ಸ್ಥಳ ಅಭಿವೃದ್ಧಿ ಆಗೋದಕ್ಕೆ ಅವಕಾಶ ಮಾಡಬೇಕು ಅಂತೇಳಿ ಈ ಮೂಲಕ ಎಲ್ಲ ಕರ್ನಾಟಕದ ಸಂಘಟನೆಗಳು ಮತ್ತು ದೇಶದ ವಿವಿಧ ಪ್ರಗತಿಪರ ಸಂಘಟನೆಗಳು ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರ ಕೂಡಲೇ ಮಧ್ಯಪ್ರವೇಶಿಸಬೇಕು.
ಬಿ ಟಿ ಕಾಯ್ದೆ ಅಂದರೆ ಬೌದ್ಧ ಟ್ರಸ್ಟ್ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಆ್ಯಕ್ಟು. ಎಲ್ಲ ಕಡೆನೂ ಕಾಮನ್ ಆಗಿ ಕಾಯ್ದೆಗಳನ್ನು ಮಾಡಿರ್ತಾರೆ. ಆ ಕಾಯ್ದೆ ಮಾಡಿ ಬೌದ್ಧರನ್ನು ನಾಲ್ಕು ಜನ, ಬ್ರಾಹ್ಮಣರನ್ನು ನಾಲ್ಕು ಜನ ಹಾಕಿದ್ದಾರೆ. ನಲವತ್ತೊಂಬತ್ತರಲ್ಲಿ ಆದ ಕಾಯ್ದೆ ಸಂವಿಧಾನದ ಕಾಲಂ ಹನ್ನೆರಡು ಹದಿಮೂರರ ಪ್ರಕಾರ, ಮೂಲಭೂತ ಹಕ್ಕುಗಳ ಪ್ರಕಾರ ಆ ಕಾಯ್ದೆ ಎಲ್ಲ ರದ್ದಾಗಬೇಕು. ಹೊಸ ಸಂವಿಧಾನ ಬಂದ ಮೇಲೆ ದೇಶಕ್ಕೆ ಬ್ರಿಟಿಷ್ ಸಂದರ್ಭದ ಕಾಯ್ದೆಗಳನ್ನು, ಕಾನೂನುಗಳನ್ನು ಇವರು ಮುಂದುವರಿಸಿದಾರಲ್ಲ, ಇದು ಸರಿಯಲ್ಲ ಅನ್ನೋ ನಮ್ಮ ಒಂದು ಕಾನೂನಾತ್ಮಕ ಹೋರಾಟ ಮತ್ತು ಆಗ್ರಹ. ಕೂಡಲೇ ಇದು ಸುಪ್ರೀಂ ಕೋರ್ಟು ಸುಮೋಟ ಕಾಯ್ದೆಯನ್ನು ದಾಖಲಿಸ್ಕೋಬೇಕಂತ ಒಂದು ಸೂಕ್ಷ್ಮ ವಿಚಾರ ಬಂದಾಗ ಸುಪ್ರೀಂ ಕೋರ್ಟ್ ಎಲ್ಲ ಕಡೆ ಎಂಟ್ರಿ ಆಗಿದೆ. ಈ ಬಿದ್ದ ಬುದ್ಧ ಬಿಕ್ಕುಳು ಇಷ್ಟು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೋರಾಟ ನಡೀತಿದ್ರು ಕೂಡ ಸುಪ್ರೀಂ ಕೋರ್ಟು ಕಣ್ಮುಚ್ಚಿ ಕೂತ್ಕೊಳ್ಳೋದು ಸರಿಯಲ್ಲ. ನ್ಯಾಯಾಧೀಶರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಚೀಫ್ ಜಸ್ಟಿಸಲ್ಲಿ ಸುಮೋಟ ಕಾಯ್ದೆಯನ್ನು ದಾಖಲು ಮಾಡಿಕೊಂಡು ಕೂಡಲೇ ನಲವತ್ತೊಂಬತ್ತರ ಹಳೆ ಕಾಯ್ದೆಯನ್ನು ರದ್ದು ಮಾಡಬೇಕು. ಬುದ್ಧರ ಜ್ಞಾನೋದಯ ಆದಂಥ ಸ್ಥಳವನ್ನು ಅಭಿವೃದ್ಧಿ ಮಾಡೋದಕ್ಕೆ ಲಕ್ಷ ಲಕ್ಷ ಜನ ಬುದ್ಧನ ಅನುಯಾಯಿಗಳು, ಬುದ್ಧನ ಪ್ರೇಮಿಗಳು, ಬೌದ್ಧ ಧರ್ಮವನ್ನು ಪ್ರೀತಿಸುವಂಥವ್ರು, ಈ ಮಾನವೀಯ ಧರ್ಮವನ್ನು, ವೈಚಾರಿಕ ಧರ್ಮವನ್ನು, ವೈಚಾರಿಕ ವೈಜ್ಞಾನಿಕ ಧರ್ಮವನ್ನು ಪ್ರೀತಿಸುವಂಥ ಜನ ಬುದ್ಧಗಯಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಅವಕಾಶ ಆಗ್ತಾ ಇಲ್ಲ. ಯಾಕಂದರೆ ಬ್ರಾಹ್ಮಣರು ನಾಲ್ಕು ಜನ ಕೋರಮ್ಮು, ಬೌದ್ಧರು ನಾಲ್ಕು ಜನ ಕೋರಮ್ಮು, ಡಿ ಸಿ ಒಂದು, ಡಿ ಸಿ ಯಾವ ಕಡೆ ಮತ ಹಾಕ್ತಾರೋ ಆ ಕಡೆ ತೀರ್ಮಾನ ಆಗುತ್ತದೆ. ಡಿ ಸಿ ಹಾಕೋ ಮತ ಎಲ್ಲನೂ ಕೂಡ ಇದು ಹಿಂದೂ ಧರ್ಮೀಯ ಸದಸ್ಯರ ಪರವಾಗಿ, ಆ ಟ್ರಸ್ಟಿಗಳ ಪರವಾಗಿ ಹಾಕಿದ್ದಾರೆ. ಇದು ಸರಿಯಲ್ಲ. ಆದ್ದರಿಂದ ಇಪ್ಪತ್ತೈದನೇ ತಾರೀಕು ಈ ತಿಂಗಳು ದೆಲ್ಲಿಯ ಜಂತರ್ ಮಂತರಲ್ಲಿ ಬೃಹತ್ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ, ನಾವು ಹೋರಾಟ ಮಾಡ್ತಾ ಇದ್ದೇವೆ. ಹಾಗೇನೆ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಇಪ್ಪತ್ತೈದನೇ ಐದನೇ ತಾರೀಕು ಬೆಂಗಳೂರಲ್ಲಿ ಐದನೇ ತಾರೀಕು ಮುಂದಿನ ತಿಂಗಳು ಆಗಸ್ಟ್ ಐದನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಎಲ್ಲ ದಲಿತ ಸಂಘಟನೆಗಳು ಸೇರಿ ಬೃಹತ್ ಹೋರಾಟವನ್ನು ಫ್ರೀಡಂ ಪಾರ್ಕಲ್ಲಿ ಮಾಡ್ತಾ ಇದ್ದೇವೆ. ಇಡೀ ರಾಜ್ಯವನ್ನು ಪ್ರವಾಸ ಮಾಡಿದ್ದೇವೆ ನಾವು, ಎಲ್ಲ ಜಿಲ್ಲೆಗಳನ್ನು ಪ್ರವಾಸ ಮಾಡಿದ್ದೇವೆ. ದೆಲ್ಲಿಯ ಚಲೋ ಮುಗಿದ ಮೇಲೆ ಫ್ರೀಡಂ ಪಾರ್ಕಲ್ಲಿ ನಾವು ಹೋರಾಟವನ್ನು ಮಾಡ್ತೇವೆ. ಹೋರಾಟ ಹಂತ ಹಂತವಾಗಿ ತುಂಬ ತೀವ್ರಗತಿಯಲ್ಲಿ ಹೋರಾಟ ನಡೀತದೆ. ಕೇಂದ್ರ ರಾಜ್ಯ ಸರ್ಕಾರ ಮುಂದುವ ಮಧ್ಯಪ್ರವೇಶಿಸಬೇಕು ಅಂತ ನಾನು ಈ ಮೂಲಕ ಆಗ್ರಹ ಮಾಡ್ತೇನೆ.
ಪತ್ರಿಕಾ ವೇದಿಕೆಯಲ್ಲಿರುವಂಥ ಎಲ್ಲ ನನ್ನ ಹಿರಿಯ ಹೋರಾಟಗಾರರೇ ಮತ್ತು ನಮ್ಮ ಉತ್ತಮ ಸಲಹೆಗಾರರಾದಂಥ ನಮ್ಮ ಡಾಕ್ಟರ್ ಸುಧೀಂದ್ರ ಸಾಹೇಬ್ರೆ, ಏನು ಇವಾಗ ನಮ್ಮ ಮೂರ್ತಿಯನ್ನವರು ಹೇಳಿದಾಗೆ ಬಿಹಾರದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಬೌದ್ಧರಿಗೆ ತೊಂದರೆ ಕೊಡ್ತಾರಂತ ಸರ್ಕಾರ ಏನ್ ಮಾಡ್ತಾ ಇದೆ ಅದು ಇಮಿಡಿಯೇಟ್ಲಿ ಅದನ್ನ ಹಿಂಪಡೆಯಬೇಕು. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಿರದ ಒಂಬೈನೂರ ಐವತ್ತರ ಸಂವಿಧಾನದಲ್ಲಿ ಏನ್ ನಡಿಬೇಕೋ ಅದು ನಡ್ಕೊಂಡು ಹೋಗೋದು ಬಹಳ ಒಳ್ಳೆಯದು. ಹಿಂದೆ ನಮ್ಮ ಬ್ರಿಟಿಷರ ಆಳ್ವಿಕೆಯಲ್ಲಿ ನಡೆದಂತಹ ಕಾನೂನುಗಳನ್ನ ಇವರು ಮುಂದೆ ಇಟ್ಕೊಂಡು ಅವ್ರು ಕೊಡಬಾರ್ದು ಹಿಂಸೆಗಳನ್ನು ಕೊಡೋದು ಮೊದಲು ನಿಲ್ಲಿಸಬೇಕು. ಯಾಕೆ ನಾವು ಈ ಮಾತು ಹೇಳ್ತಾ ಭಗವಾನ್ ಬುದ್ಧ ನಮ್ಮ ಭಾರತದವರು, ಅವ್ರು ಹೊರದೇಶದವರಲ್ಲ, ಅವ್ರು ನಮ್ಮ ದೇಶದವರಾಗಿರೋದ್ರಿಂದ ಅವರಿಗೆ ಏನು ಕಾನೂನು ಅಡಿಯಲ್ಲಿದೆ ಎಲ್ಲ ರೀತಿಯ ಸೌಕರ್ಯ ನಡೆಸಬೇಕು. ಕಾನೂನು ಚಡಿಯಲ್ಲಿ ಅಕಸ್ಮಾತ್ ಏನಾಗಿದೆ ಕೆಲವೊಂದು ನಿಯಮಾನುಸಾರ ತಿದ್ದುಪಡಿಗಳು ಮಾಡಿ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಅವಕಾಶ ಮಾಡಿಕೊಡ್ಬೇಕು. ಯಾಕಂದ್ರೆ ಇವತ್ತು ನಾವು ಭಗವಾನ್ ಬುದ್ಧರು ಭಾರತದಲ್ಲಿ ಹುಟ್ಟರು ಸಹ ಹೊರದೇಶಗಳಲ್ಲಿ ಅವ್ರು ಮಾಡಿದಂಥ ಹೆಸರು ಇಡೀ ಇತಿಹಾಸದಲ್ಲಿ ಯಾರು ಮಾಡೋಕ್ಕೆ ಆಗಲ್ಲ. ಯಾಕಂದ್ರೆ ನಾವು ಹಲವಾರು ದೇಶಗಳಲ್ಲಿ ಅವರವರ ಪವಿತ್ರವಾದಂತಹ ದೇವಾಲಯಗಳಿಗೆ ಪ್ರವೇಶ ಮಾಡಿ ಅವರಿಂದ ಒಳ್ಳೆ ಜ್ಞಾನೋದಯ ಪಡ್ಕೊಂಡು ಬಂದಿರತಕ್ಕಂಥ ಸಾವಿರ ಲಕ್ಷಾಂತರ ಜನ ಇದ್ದಾರೆ. ಅದರಲ್ಲಿ ನಾವು ಸಹ ಇದ್ದೀವಿ. ಈ ಒಂದು ವಿಚಾರದಲ್ಲಿ ನಮ್ಮ ಎಂ ವೆಂಕಟಸ್ವಾಮಿ ಅಣ್ಣವರ ಮಧ್ಯಸ್ಥಿಕೆಯಲ್ಲಿ ಮತ್ತು ನಮ್ಮ ಮೂರ್ತಿ ಅಣ್ಣವರ ಹೋರಾಟದ ಹಾದಿಯಲ್ಲಿ ನಾವು ಬರೋ ತಿಂಗಳು ಐದನೇ ತಾರೀಕು ಬಹಳ ಯಶಸ್ವಿಯಾಗಿ ಹೋರಾಟ ಮಾಡಿ ಏನು ವ್ಯವಸ್ಥಿತವಾಗಿ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಏನು ಮನವಿ ಕೊಡಬೇಕಾದ ಮನವಿ ಸಲ್ಲಿಸ್ತೀವಿ. ಇಪ್ಪತ್ತೈದಕ್ಕೂ ಕರ್ನಾಟಕದಿಂದ ಸುಮಾರು ಒಂದು ನೂರಾರು ಸಂಘಟನೆಯ ಎಲ್ಲ ರಾಜ್ಯಾಧ್ಯಕ್ಷರು ಇದರ ಜಂತರ್ ಮಂತರ್ ಭಾಗವಹಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮನ ಬಹಳ ಯಶಸ್ವಿ ಮಾಡಿಕೊಡ್ಬೇಕು. ಈ ಒಂದು ವಿಚಾರದಲ್ಲಿ ರಾಷ್ಟ್ರಪತಿಗಳು ಮಧ್ಯಪ್ರವೇಶಿಸಿ ಮತ್ತೆ ಪ್ರಧಾನಮಂತ್ರಿಗಳು ಮಧ್ಯಪ್ರವೇಶಿಸಿ ಬಿಹಾರ ಸರ್ಕಾರಕ್ಕೆ ಒಂದು ಕಡಿವಾಣ ಹಾಕಿ ಒಳ್ಳೆಯ ಆಡಳಿತ ನಡೆಸ್ಕೊಳ್ಳೋಕೆ ವ್ಯವಸ್ಥೆ ಮಾಡಬೇಕು. ಬೌದ್ಧರಿಗೆ ಪಾಪ ಬಿಕ್ಕುಗಳಂದ್ರೆ ಅವರು ಮುತ್ತಣ್ಣ ಹೇಳೋದಕ್ಕೆ ಬಹಳ ಮೇಧಾವಿಗಳು, ಅವ್ರು ಯಾವುದೇ ರೀತಿಯಲ್ಲಿ ತೊಂದರೆ ಕೊಡದ ಹಾಗೆ ಒಳ್ಳೆಯ ಅನುಕೂಲ ಮಾಡ್ಬೇಕಂತಂದೇಳಿ ಈ ಪತ್ರಿಕಾಗೋಷ್ಠಿಗೆ ಕರೆದು ನನ್ನೊಂದು ಎರಡು ಮಾತನಾಡೋದಕ್ಕೆ.
ಜೈ ಭೀಮ್, ನಮೋ ಬುದ್ಧಾಯ. ಇವತ್ತೇನು ನಾವು ಈ ಪತ್ರಿಕಾಗೋಷ್ಠಿ ನಮ್ಮ ಹಿರಿಯ ನಾಯಕರಾದ ಡಾಕ್ಟರ್ ಎನ್ ಮೂರ್ತಿ ಅವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿದ್ದಂಗೆ ಬುದ್ಧ ಭಿಕ್ಷುಗಳು ಅವ್ರು ಯಾವುದೇ ಬೇರೆಯವ್ರ ಥರ ಅವ್ರಿಗೆ ಯಾವುದೇ ಒಂದು ವರಮಾನ ಏನಿರಲ್ಲ, ಅವರು ಭಿಕ್ಷಾಟನೆ ಮುಖಾಂತರನೇ ಅವರು ಮುಂದುವರಿತಾರೆ. ಸೊ ಭಾರತ ದೇಶದಲ್ಲಿ ಯಾವುದೇ ಧರ್ಮ ಇರಲಿ, ಯಾವುದೇ ಧರ್ಮ ಅವರವರ ಧರ್ಮದಲ್ಲಿ ಅವ್ರದೇ ಆದಂತ ನಾಯಕರುಗಳು, ಅವ್ರದೇ ಆದಂತ ಲೀಡರ್ಸು, ಸ್ವಾಮೀಜಿಗಳು, ಮೌಳಿಗಳು, ಪಾದ್ರಿಗಳು ಎಲ್ಲ ಇರ್ತಾರೆ. ಯಾಕೆ ಬುದ್ಧಿಸ್ಟ್ ಸೊಸೈಟಿ ಮಾತ್ರ ಅದು ಅಣ್ಣ ಹೇಳ್ದಂಗೆ ಬಿ ಟಿ ಕಾಯ್ದೆ ಅಂದ್ರೆ Buddhist Temple Act, Buddhist Temple Act nineteen forty nine, ಅದರ ಪ್ರಕಾರ ಅದನ್ನ ರದ್ದುಪಡಿಸಿ ಅದನ್ನ ರದ್ದುಪಡಿಸಿ ಮತ್ತೆ ಅಲ್ಲಿ ನಮ್ಮ ಯಾರ್ಯಾರು ಭಿಕ್ಷುಗಳು ಅವ್ರ ಕೈಯಲ್ಲೇ ಅದನ್ನ ಕೊಡಬೇಕು, ಬೇರೆಯವ್ರು ಯಾವ ಪ್ರವೇಶ ಇರಬಾರ್ದು ಅಂತೇಳಿ ಈಗ ಏನು ನಮ್ಮ ಹಿರಿಯ ನಾಯಕರಾದ ಡಾಕ್ಟರ್ ಎಂ ವೆಂಕಟಸ್ವಾಮಣ್ಣ ಅವರು ನೇತೃತ್ವದಲ್ಲಿ.
ನಮಸ್ಕಾರ.
ಇದು ಮಹಾಬೋಧಿ ಮಹಾವಿಹಾರ್ ಮುಕ್ತಿ ಆಂದೋಲನ್ ಏನಿದೆಯಲ್ಲ, ಅದು ಸುಮಾರು ನೂರು ವರ್ಷ ಹಿಂದಿಂದ ನಡೀತಾ ಇರೋದು. ಇದು ಒಂದು ಸ್ಟ್ರಗಲ್ ಇದೆ.
ಯಾವ ಮಸ್ಜಿದ್ನಲ್ಲಿ ಕೊಟ್ಟವ್ರೆ ಬೇರೆಯವ್ರನ್ನ?
ನಮ್ಮ ಈಗ ಜಸ್ಟ್ ತಾನೇ ಕೇಳ್ತಾರೆ, ಮಹಾಬೋಧಿ ಆಕ್ಟ್ ಏನಂತ ಕೇಳಿದ್ರು.
ಯಾವ ಚರ್ಚಲ್ಲಿ ಕೊಟ್ಟವ್ರೆ ಬೇರೆಯವ್ರನ್ನ? ಯಾವ ದೇವಸ್ಥಾನದಲ್ಲಿ ಕೊಟ್ಟವ್ರೆ?
Actually Mahabodhi Temple Act nineteen hundred forty nine ಇದು first September nineteen hundred forty ನೈನಲ್ಲಿ ಜಾರಿಗೆ ಬಂದಿದೆ. ಆವಾಗ ಬಿಹಾರ್ ಗೌರ್ಮೆಂಟ್ ಗೌರ್ಮೆಂಟ್ ಇದು ಜಾರಿಗೆ ತಂದಿರೋದು. ಆವಾಗ ನಮ್ಮ ದೇಶ ಸ್ವಾತಂತ್ರ್ಯ ಆಗಿರಲಿಲ್ಲ. ನೈನ್ಟೀನ್ ಫಾರ್ಟಿ ನೈನಲ್ಲಿ, ಫಾರ್ಟಿ ಸೆವೆನ್ನಲ್ಲಿ ಇತ್ತು. ಫಿಫ್ಟೀನ್ತ್ ಆಗಸ್ಟ್ ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಇತ್ತು.
ಎರಡು ನಿಮಿಷ ಕತೆ ಎಲ್ಲ ಹೇಳಂಗಿಲ್ಲ.
ಇದರ ಬದಲಾಗಿ ನಮ್ಮ ಹೋರಾಟ.
ಅಣ್ಣ ಡಾಕ್ಟರ್ ಎನ್ ಮೂರ್ತಿ ಅಣ್ಣನವರ ಅಧ್ಯಕ್ಷತೆಯಲ್ಲಿ ಅಖಿಲ ಭಾರತ ಬೌದ್ಧರ ವೇದಿಕೆ ಏನು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಎಲ್ರಿಗೂ ನಮಸ್ಕಾರಗಳನ್ನ ಹೇಳ್ತಾ, ಎಲ್ಲ ಆತ್ಮೀಯ ನಮ್ಮ ಪತ್ರಿಕಾ ಮಿತ್ರರೇ, ಏನಿವತ್ತು ಈ ವಿಚಾರ ಎಲ್ಲರೂ ನೀವು ಓದ್ಕೊಂಡಿದ್ದೀರಾ, ನಾನು ಅದ್ರ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ. ಆದರೆ ಬಿ ಟಿ ಆಕ್ಟ್ ಅಂದ್ರೆ ಏನು ಅಂತ ಕೇಳ್ತಿದ್ರು. ಬಿ ಟಿ ಆಕ್ಟ್ ಅಂದ್ರೆ ಬುದ್ಧಗಯಾ ಟೆಂಪಲ್ ಆಕ್ಟ್ ಅಂತ ನೈನ್ಟೀನ್ ಫಾರ್ಟಿ ನೈನ್ ಅಲ್ಲಿ ಬಿಹಾರ ರಾಜ್ಯ ಸರ್ಕಾರ ಇದನ್ನ ನೇಮಕ ಮಾಡುತ್ತೆ. ಬಿ ಟಿ ಅಂದ್ರೆ ಬುದ್ಧಗಯಾ ಟೆಂಪಲ್ ಆಕ್ಟ್ ಅಂತ ಹೇಳಿ. ಈ ಬಿ ಟಿ ಆಕ್ಟ್ ಏನ್ ಹೇಳುತ್ತೆ ಅಂದ್ರೆ, ನಾಲ್ಕು ಜನ ಬೌದ್ಧರು, ನಾಲ್ಕು ಜನ ಹಿಂದೂ ಬ್ರಾಹ್ಮಣರು ಮತ್ತೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಈ ಒಂದು ಕಮಿಟಿ ಮಾಡಿಕೊಂಡು ಈ ಟೆಂಪಲ್ ಅನ್ನ ರನ್ ಮಾಡೋದಕ್ಕೆ ಮಾಡಿದಂತ ಆಕ್ಟ್ ಬಿ ಟಿ ಆಕ್ಟ್. ನಾನು ಹೇಳಿಕೊಳ್ಳೋದು, ಎಲ್ಲ ಈ ಜಗತ್ತಿಗೆ ಶಾಂತಿಯನ್ನ ಸಾರಿದಂತ ಶಾಂತಿಯ ದೂತ ಭಗವಾನ್ ಬುದ್ಧರ.
ಎಲ್ಲರಿಗೂ ನಮಸ್ಕಾರ. ಬಹುಶಃ ಎಲ್ಲ ಪತ್ರಿಕೋದ್ಯಮಿಗಳು ಬಂದಿದ್ದಾರೆ ಅಂತ ಅನ್ಕೋತೀನಿ. ಇದ್ದಿದ್ರಲ್ಲೇ ಯಾರು ಬಂದಿಲ್ಲ.
ಇಲ್ಲ, ಯಾರು ಬಂದಿಲ್ಲ.
ಆದ್ರೆ ನಾವೇ ಸ್ವಲ್ಪ ನಮ್ಮ ಒಂದು ಏನು ನಮ್ಮ ನಮ್ಮಲ್ಲೇ ಆ, ಇದನ್ನ ಆ, ಚಿಂತಿಸೋಣ, ಈಗೇನ್ ಮಾಡ್ಬೇಕಾಗಿದೆ ಅನ್ನತಕ್ಕಂಥದ್ದು ಈಗಾಗಲೇ ಎಲ್ಲ ನಮ್ಮ ಆ, ನಾಯಕರುಗಳು ಹೇಳಿದ್ದಾರೆ. ಅದೇ ರೀತಿ ಈ ಹೋರಾಟ ಎಂದಿಗೂ ಚಿರ ನಿರಂತರವಾಗಿ, ದಿಟ್ಟ ನೇರ ನಿರಂತರವಾಗಿ ನಡೆಯತಕ್ಕಂಥ ಒಂದು ಹೋರಾಟ. ಈ ಹೋರಾಟದಲ್ಲಿ ಏನಂದ್ರೆ, the core issue on the in the presence of non Buddhist on the community in which the, uh, the Buddhist view Is infringed, actually infringed their freedom and heritage. ಅಂದ್ರೆ ಇವತ್ತೇನಾಗಿದೆ ಅಂದ್ರೆ, ಇಲ್ಲಿ ಬಿ ಟಿ ಆಕ್ಟ್ ನಲ್ಲಿ ಅದರೇ ಅಂತ ಬೈಲಾನ ಮಾಡಿದ್ದಾರೆ. ಆದ್ರೆ ಬೈಲಾನಲ್ಲಿ ಇರತಕ್ಕಂಥದ್ದು ಏನಾಗಿದೆ ಅಂದ್ರೆ, ಎಂಟು ಜನ ಸದಸ್ಯರುಗಳನ್ನ ಒಳಗೊಂಡಂತ ಒಂದು ಒಂದು ಮ್ಯಾನೇಜಿಂಗ್ ಕಮಿಟಿ ಇಟ್ಟಿದ್ದಾರೆ. ಆ ಆ ಮ್ಯಾನೇಜಿಂಗ್ ಕಮಿಟಿನಲ್ಲಿ ನಾಲ್ಕು ಜನ ನಾನ್ ಬುದ್ಧಿಸ್ಟ್ಗಳನ್ನ ಮತ್ತು ನಾನ್ ನಾಲ್ಕು ಜನ ಬುದ್ಧಿಸ್ಟ್ಗಳನ್ನ ಇಟ್ಟಿದ್ದಾರೆ. ಮತ್ತೆ ಇನ್ನು ಮಹಂತ್ ಅಂತ ಬರುತ್ತೆ. ಮಹಂತ್ ಅಂದ್ರೆ ಪುರೋಹಿತ. ಈ ಪುರೋಹಿತ ನಾನು ಸಂಪೂರ್ಣವಾಗಿ ಒಬ್ಬ ಹಿಂದೂನ.
ಕರೆದಂತಹ ಉದ್ದೇಶ ಜುಲೈ ಇಪ್ಪತ್ತರಂದು ದೆಹಲಿ ಜಂತರ್ ಮಂತರ್ ಚಲೋ ಹೋರಾಟವನ್ನು ಎಲ್ಲ ಇಲ್ಲಿರುವಂತಹ ನಾಯಕರು ಸೇರಿ ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕು ದೆಹಲಿ ಜಂತರ್ ಮಂತರ್ ಚಲೋ ಹೋರಾಟಕ್ಕೆ ಈಗಾಗಲೇ ವೇದಿಕೆ ಸಜ್ಜಾಗಿದೆ.
ಇಪ್ಪತ್ ಇಪ್ಪತ್ತೈದು.
ಇಲ್ಲಿರುವಂತಹ ಎಲ್ಲ ಮುಖಂಡರು ಸಹ ನಮ್ಮ ದೆಹಲಿ ಚಲೋದಲ್ಲಿ ಪಾಲ್ಗೊಳ್ತಾರೆ. ಈ ವಿಚಾರವನ್ನು ಪತ್ರಿಕಾಗೋಷ್ಠಿ ನಾವು ಕರೆದಿದ್ದೇವೆ. ಎಲ್ಲ ಮಾಧ್ಯಮ ಮಿತ್ರರು, ಪತ್ರಿಕಾ ಮಿತ್ರರು ಈ ಒಂದು ಸುದ್ದಿಯನ್ನು ಅತಿ ಹೆಚ್ಚಾಗಿ ಪ್ರಚಾರ ಮಾಡಬೇಕು ಅಂತ ಈ ಮೂಲಕ ಪ್ರತಿಯೊಬ್ಬರಲ್ಲೂ ಮನವಿ ಮಾಡಿಕೊಳ್ಳುತ್ತಾ, ವೇದಿಕೆಯಲ್ಲಿರುವಂತಹ ಎಲ್ಲರೂ ಸಹ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಪತ್ರಿಕಾಗೋಷ್ಠಿಯನ್ನು ನಾವು ಮುಗಿಸ್ತೇನೆ. ಜೈ ಭೀಮ್.